ಚಪ್ಪಾಳೆ ಬಾರಿಸ್ಬೇಡ್ರಿ, ನೀರು ಕೊಡ್ತಿರಲ್ಲ. ಹಾ ಹಾ ಆಯ್ತ್ರಿ ಇಲ್ಲ ಒಟ್ಟ. ಈಗ ಇವತ್ತು ಬೆಳಗಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಮತ್ತು ಕೂಡ ಇವತ್ತೆಲ್ಲ ತಾವ ರೈತರ ಇರ್ಲಿ ಇರ್ಲಿ, ನನ್ನ ಬಾಯಿ ಕೈರೆ ಸಾಕು. ಮುಖ ಏನ್ ಮಾಡೋರು ದಿವಸ ನೋಡ್ತೀರಿ,
ಒಂದ್ ಸರಿ, ಒಂದ್ ಸ್ವಲ್ಪ ಸರಿ ರೈಲ ಅವರು.
ಮುಖ ತಗೊಂಡ್ ಏನ್ ಮಾಡೋರ್ದ್ರಿ? ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೋರ್ಲೆ ಬರ್ರಿ, ನಾವು ಮನಿಗೆ ಹೋಗೋರ್ದ್ರಿ. ಇಲ್ಲೇ ಇರೋರ್ದಿರು ವಾ ಪಕ್ಕ ಬಿಲ್ ತಗೊಂಡ್ ಹೋಗವ್ರ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ. ಇದ ಜಡ ಬಂದೈತ್ ನನಗೆ. ಅವ್ರಿಗೆ ಯಾಕೆ ಬಿಲ್ ಕೊಡೋರ್ ಗೊತ್ತೇನ್ ಜಾಸ್ತಿ ಅವ್ರಿಗೆ ಘೋಷಣೆ ಕೇಳವತ್ತ ನಾನು ಒಬ್ಬ ಅಂದಂಗ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ. ಇವತ್ತು ಏನು ನಮ್ಮ ಶಶಿಕಾಂತ ಗುರೂಜಿ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಹೋರಾಟ, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಪರಮ ಪೂಜ್ಯರೇ ಮತ್ತು ಎಲ್ಲ ಸಮಸ್ತ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನನ್ನ ಹಿರಿಯ ನಾಯಕರೇ, ತಮ್ಮನ್ನೆಲ್ಲರನ್ನೂ ಕೂಡ ಇವತ್ತ ಸಾವಿರಾರು ಜನ ಮಾತಾಡ್ಬೇಕು ಅನ್ನುವಂಥವ್ರು ಇಲ್ಲಿದಾರ. ಇದ್ರೊಳಗೆ ನಮಗ 25% ಮಂದಿನ ಮಾತಾಡ್ಸ್ಲಿಕ್ಕೆ ಮಾತ್ರ ಸಾಧ್ಯ ಐತಿ, ಹೌದಿಲ್ಲ? ಮತ್ತ ಎಲ್ಲರೂ ಮಾತಾಡ್ಬೇಕು, ಇದನ್ನ ಹೇಳ್ಬೇಕು ಅನ್ನುವಂಥವ್ರು ಅದಾರ. ಇದು ಗುರ್ಲಾಪುರದಾಗ ಜಾತ್ರೆ, ಜಾತ್ರೆಯಾಗ ಯಾರು ಮಾತಾಡ್ಸೋದೈತೆ? ಹಾ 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 ಅಟ್ಟ ಆಗೈತಿ ಬಾಳೆ, ಹೌದಲ್ರಿ? ಅದಕ್ಕಾಗಿ ದಯವಿಟ್ಟು ನನಗೆ ಮೈಕ್ ಸಿಕ್ಕಿಲ್ಲ, ನನಗೆ ಮತ್ತೊಂದೇನ ಅಸಮಾಧಾನ ಆಗೈತೆ ಅನ್ನುವಂಥದ್ದು ದಯವಿಟ್ಟು ತಾವ್ ಯಾರಾದ್ರೂ ಅದನ್ನ ತಿಳ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಅನಿವಾರ್ಯತೆ ಏನ್ ಮಾಡಕ್ ಬರೋದಿಲ್ಲ. ಯಾಕಾರ ಈ ಜಾತ್ರೆ ದೊಡ್ಡ ಜಾತ್ರೆ ಆಗತ್ತೈತೆ. ಸಣ್ಣ ಜಾತ್ರೆ ಆಗಿತ್ತಂದ್ರ ಬಾರಪ್ಪ ಯಾರು ಮಾತಾಡೋರು ಬಾರ ಅಂತಿದ್ದು. 1000 ಮಂದಿ ಮಾತಾಡೋರು ಬಂದಾಗ ಇದು ದೊಡ್ಡ ಜಾತ್ರೆ ಆಗೈತಿ. ಇದು ಕೇಳ್ರಿ, ಕಾರ್ಖಾನೆ ಮಾಲೀಕರು ಬಹಳ ಮಂಡತನವನ್ನ ಮಾಡತ್ತಾರೋ. ಇವತ್ತೇನೂ ಕೂಡ ಅವರ ಬದಲಾವಣೆಯನ್ನು ಕೊಟ್ಟಿಲ್ಲ. ಕೇಳ್ರಿ, ನಾನೇ ಕೇಳ್ತಾ ಇದ್ದೀನಪ್ಪ, ವೇಟ್ ಮಾಡು. ಕೇಳ್ರಿ, ಈಗ ನೋಡ್ರಿ, ನಾನು ಒಂದು ಕೊನೆ ನಿರ್ಣಯಕ್ಕೆ ಬಂದ ನನಗೂ ಸಾಕಾಗಿ ಹೋಗೈತೆ. ಈಗ ನೀವು ಗಟ್ಟಿ ಆಗ್ಬೇಕಾಗೈತೆ. ನಾಳೆ ಕಾರ್ಖಾನೆ ಮಾಲೀಕರದೆಲ್ಲ ಹೇಳ್ತೆ, ತಡಿಯೋ.
ಅಲ್ಲೋ, ನೀ ಹೇಳಿದಿ ನಿನಕಿಂತ ನಾವು ಉಂಬದನ್ನ ಸ್ವಲ್ಪ ತಡಿ. ಹಾ ಹಾ, ಗಮನ ಒಂದಿಟ್ಟು ವೇಟ. ಈಗ ಕಾರ್ಖಾನೆ ಮಾಲೀಕರ ನಿನ್ನೇನು 3200 ರೂಪಾಯಿ ಜಿಲ್ಲಾಧಿಕಾರಿ ಅವ್ರ ಕೈಲೆ ಗುದ್ದಾಡಿ ಏನ್ ಬಂದೈತಿ, ಅದ್ರ ಮೇಲೆ ಒಂದು ರೂಪಾಯಿ ಕೂಡ ಇನ್ನ ಏರಿಲ್ಲ. ಅವರ ಜಿಲ್ಲಾಧಿಕಾರಿ ಅವ್ರಿಗೆ ಏನ್ ಹೇಳ್ಯಾರಪ್ಪ ಅಂತಂದ್ರ, 3200 ರೂಪಾಯಿ ಚಿಕ್ಕ ನಮಗ ರೊಕ್ಕ ಕೊಡಕ್ ಆಗಕ್ಕಿಲ್ಲ, ನಮ್ ಪರಿಸ್ಥಿತಿ ಸರಿ ಇಲ್ಲ, ಇದ್ರ ಚಿಕ್ಕ ನಮಗ ನೀಗುದಿಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಸಂದೇಶ ತಿಳಿಸ್ಯಾರು. ಮತ್ತ ಏನೇನೋ ಹಲವಾರು ನಮೂನಿ ಹೇಳಿರ್ತಾರ, ಹೇಳಿದಾರ. ಮತ್ತ ಇದ್ರ ಹೆಚ್ಚಿಗೆ ನಮಗೆ ಜಾಸ್ತಿ ಹಣ ಕೊಡೋ ಪರಿಸ್ಥಿತಿ ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಕೂಡ ಬಹಳಷ್ಟು ಮತ್ತು ಕೂಡ ಅವರ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದಾರ. ಮಾಡಿ ಕೂಡ ನಮ್ಮನ್ನ ಅನ್ಸೋದಕ್ಕಾಗಿ ನಾವೇನ್ ಈ ವರ್ಷ ಒಂದ್ ವರ್ಷ ಕಾರ್ಖಾನೆನ ಬಂದ್ ಮಾಡ್ತೀವೋ ಅನ್ನುವಂತ ಲೆಕ್ಕಾಚಾರದಾಗ ಕೂಡ ಚರ್ಚೆ ಆಗೈತಿ. ಕೇಳ್ರಿ. ಏ ಅಣ್ಣ ದಯವಿಟ್ಟು ಕೈ ಮುಗಿತೀನಪ್ಪ, ಶಾಂತಿರ್ರಿ. ಯಾಕಂದ್ರೆ ಕಾರ್ಖಾನೆ ಮಾಲೀಕರು ಎಷ್ಟು ಮಂಡದಾರು, ಎಷ್ಟು ಒಕ್ಕಟ್ಟದಾರು ಅನ್ನುವಂಥದನ್ನ ನಾ ಇವತ್ತು ಚಿಂತನೆ ಮಾಡಬೇಕಾಗಿತ್ತು. ನಮ್ಮ ನೋಡ್ರಿ, ಕೇಳ್ರಿ, ನಾವೇನ್ ಅವ್ರನ್ನ ಬಹಳ ಕೇಳಿಲ್ಲ, ಬಹಳ ಏನು ಕೇಳಿಲ್ಲ. 3500 ರೂಪಾಯಿ ಕೇಳಿದ್ದು, ನಿನ್ನೆ ಅವರ 3200 ರೂಪಾಯಿಗೆ ಬಂದ್ರು. ನಾನು ಕೂಡ ಇರುವತಕ್ಕ ನಿಮ್ಮನ್ನ ಕೇಳಿದ ನಿರ್ಣಯ ಯಾಕೆ ತಗೊಂಡಿತ್ತಂದ್ರ, ಇರ್ಲಿ ಪಾಪ ರೈತರಿಗೆ ಅವರು ಒಂದ ಹಿಂಗ ಹಠ ಹಿಡಿದು ಹೋಗುದು ಬೇಡ, ನಾನು ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಇನ್ನೊಂದು 100 ರೂಪಾಯಿ ಕಡಿಮೆ ಮಾಡೋನು, 3400 ರೂಪಾಯಿ ಕೊಡ್ಲಿ ಅಂತೇಳಿ ಅವ್ರಿಗೆ ಒತ್ತಾಯನ ಮಾಡಿದ್ವಿಲ್ಲ. ಇಷ್ಟೆಲ್ಲ ಮಾಡ್ರು ಕೂಡ ಯಾರು ಇಷ್ಟೆಲ್ಲ ಇವತ್ ನೋಡ್ರಿ, ಇಡೀ ನಮ್ಮ ಜಿಲ್ಲಾ ಬಾಗಲಕೋಟೆ, ಬಿಜಾಪುರ ಎಲ್ಲಾ ಕಡೆ ಚಳವಳಿ ಪ್ರಾರಂಭ ಆಗೈತಿ. ಎಲ್ಲಾ ಕಡೆ ಇವತ್ತ ಇಡೀ ಸಾರ್ವಜನಿಕರಿಗೆ ಎಲ್ಲೂ ಕೂಡ ಅಡ್ಡಾಡಕ್ ಅನುಕೂಲ ರೀತಿಯೊಳಗೆ ಸಂಜೆ ಒಟ್ಟಿ ಚಳವಳಿ, ಸಂಜೆ ಮಠ ಈಗಾದ್ರೂ ಚಳವಳಿ ಪ್ರಾರಂಭ. ವಿಡಿಯೋಗಳು ಬಿಡತ್ತಾರ ಹುಡುಗರು ಸಾಕಷ್ಟ. ಇಷ್ಟೆಲ್ಲ ಆದ್ರೂ ಕಾರ್ಖಾನೆ ಮಾಲೀಕರ, ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರು ಇರ್ಬೋದು, ಇವ್ರು ಯಾರು ಕೂಡ ಮಣಿತಾ ಇಲ್ಲ. ಅವ್ರೇನ್ ತಿಳ್ಕೊಂಡಾರ, ರಸ್ತಾ ಬಂದ್ ಮಾಡಿದಾರ ಅವ್ರೇನ ನಮಗೇನ್ ತ್ರಾಸ ಕೊಡತ್ತಾರ ತಿಳ್ಕೊಂಡಾರ ಈಗ ಅವ್ರು. ನಮಗ್ ಕೇಳ್ರಿ, ಅವ್ರ ನಮಗೇನ್ ತ್ರಾಸ ಆಗವತ್, ಮಂದಿಗೆ ತ್ರಾಸ ಆಗತೈತಿ. ಯಾರಿಗೆ ಆಗತೈತಿ? ಈ ರೈತರಿಗೆ, ಅವ್ರವ್ರ ಮಂದಿಗೆ, ಅವ್ರ ಅಣ್ತಮ್ಮರಿಗೆ, ಅಡ್ಡಾಡೋರಿಗೆ ತ್ರಾಸ ಆಗತೈತಿ ತಿಳ್ಕೊತಾರ ಅವ್ರು. ಹೌದಲ್ಲ? ಅದಕ್ಕ ನನಗೂ ಕೂಡ ಬಹಳ ಬೇಜಾರಾಗೈತಿ. ಯಾಕಪ್ಪ ಅಂತಂದ್ರ ಈ ಕಾರ್ಖಾನೆ ಅವ್ರು ಮೊದಲಿಂದ ಮಂಡದಾರ ಬಿಟ್ಟು ಇವತ್ತೇನು ಮಂಡಾಗಿಲ್ಲ ಅವ್ರ. ಈಗ ನಿಮ್ಮ ಒಕ್ಕಟ್ಟಾಗಿರಿ, ಈಗ 3200 ರೂಪಾಯಿ ಕರೆ ಬಂದು ನಿಂತಾರ.
ಒಕ್ಕಟ್ಟಾಗ್ಲಿಲ್ಲ ಅಂದ್ರ 1 ರೂಪಾಯಿ ಕೂಡ ಲೆಕ್ಕ ಹಾಕ್ತಾರ ಅವ್ರ. ಕೇಳ್ರಿ, ಯಾಕೆ ಲೆಕ್ಕ ಹಾಕ್ತಾರಂದ್ರ ಬೆಳಗಾವದಾಗ ಒಂದು 1.5 ಕೋಟಿ ಕೃಷಿಂಗ್ ಹಾಕೈತಿ ಅಂದ್ರ 1 ರೂಪಾಯಿ ಕೊಟ್ರ 1.5 ಕೋಟಿ ರೂಪಾಯಿ ಹೋಗ್ತತಿ ರೈತರಿಗೆ. ಈ ರೀತಿ ಅವ್ರ ಲೆಕ್ಕ ಹಾಕ್ತಾರ. ನಮ್ ಲೆಕ್ಕ ಅವ್ರ ಸಂಬಂಧ ಇಲ್ಲ. ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂತ ಒಂದು ಜಾತಿ ಇದ. ಕಾರ್ಖಾನೆ ಮಾಲೀಕರು ಎಂತ ಜಾತಿಪ್ಪ ಅಂದ್ರ ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂಥದ್ದು ಒಂದು ಜಾತಿ, ನಮ್ ಬಡದ್ ತಿಂದು ತಾವು ಉದ್ಧಾರ ಆಗ್ತಕ್ಕಂಥ ಜಾತಿ. ಅದಕ್ಕಾಗಿ ದಯವಿಟ್ಟು ನಾವ ಒಂದು ಗಟ್ಟಿ ನಿರ್ಧಾರನ ತಗೋಬೇಕಾಗೈತಿ. ನಾಳೆ ಕೂಡ ನಮ್ಮ ಯಾರೋ ವಿರೋಧ ಪಕ್ಷದ ನಾಯಕರು ವಿಜಯೇಂದ್ರ ಅವರು ಬರ್ತಾರಂತೇಳಿ ಕೂಡ ಮೆಸೇಜ್ ಕೊಟ್ಟಿದಾರ. ಅವ್ರಿಗೂ ಕೂಡ ವಿನಂತಿ ಮಾಡ್ಕೋತೀವಿ, ಒತ್ತಾಯ ಕೂಡ ಮಾಡ್ತೀವಿ. ಈಗ ವಿಜಯೇಂದ್ರ ಅವರು ಬರೋ ಹೇಳಿದಾಗ ಬರಾಕ್ ಬ್ಯಾಡ ಅನ್ನೋದಿಲ್ಲ, ನಾವು ಯಾರಿಗೂ ಎಲ್ಲರಿಗೂ ಗೌರವ ಇದು, ಸಾರ್ವಜನಿಕ ಜನರಿಗೆ ಕಬ್ಬಿಗೆ ಬೆಲೆ ಸಿಗಲಿ ಅನ್ನುವಂತ ಒತ್ತಾಯ ಮಾಡುತ್ತು. ಅವರು ಬರೋ ಹೇಳಿದಾಗ ಪ್ರಭಾಕರ್ ಕೋರೆ, ಇರಾನಿ, ಕತ್ತಿ ಅವ್ರು ಏನು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ, ಹೌದಲ್ಲ, ಅವ್ರು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ ಒತ್ತಾಯ ಮಾಡಿ ರೈತರ ಬೀದಿ ಒಳಗೆ 5 ದಿವಸ ಆದ್ ಕುಣಿಸಿದ್ರಿ, ನಾಳೆ 6ನೇ ದಿವಸ ಹೋರಾಟ ನಡೆದತ್ತಿ. ನಾಳೆ ಏನಾರೇ ಒಂದು ಬಿಲ್ ಘೋಷಣೆ ಮಾಡ್ತಕ್ಕಂಥದ್ದು ನೀವು ಮಾಡಬೇಕು. ನಾನು ಕೂಡ ಅಲ್ಲಿ ಭಾಗವಹಿಸತನು. ರೈತರಿಗೆ ಒಳ್ಳೇದಾಗ್ಬೇಕು. ಯಾಕಂದ್ರೆ ರೈತರನ್ನ ಬೀದಿ ಒಳಗೆ ಕುಣಿಸಿ ವಿರೋಧ ಪಕ್ಷ ಇರ್ಲಿ, ಇದ್ದ ಪಕ್ಷ ಇರ್ಲಿ, ಎರಡೂ ಅವರಲ್ಲ. ಯಾಕಂದ್ರೆ MLAಗಳು ಅವರೇ ಇರ್ತಾರೋ, ಇವ್ರ ಅಧಿಕಾರ ಸಿಗಲ್ದಾರ ಇವ್ರು ವಿರೋಧ ಇರ್ತಾರೋ. ಅದಕ್ಕ ಕೇಳ್ರಿ, ಅದಕ್ಕಾಗಿ ಅವ್ರಿಗೂ ಕೂಡ ಜವಾಬ್ದಾರಿ ಐತಿ. ಅವರು ಕೂಡ ಬಂದ ಇದನ್ನೊಂದು ಗಟ್ಟಿಗೊಳಿಸ್ತಕ್ಕಂಥ ಕೆಲಸಕ್ಕ ನಿಜವಾಗಿಯೂ ಪಾತ್ರವಾಗಿ ಬರಬೇಕು ಅನ್ನುವಂಥದ್ದು ಕೂಡ ನಾವು ನಿಮ್ಮ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ನಾಳೆ ಈಗ ಎರಡು ಎರಡು ಹೇಳಿ ನಿಮಗ, ಇನ್ನೂ ಒಂದು ಕ್ರಾಸಿಂಗ್ ಐತಿ, ಇನ್ನೂ ಒಂದು ಬಾಂಬ್ ಇಟ್ಟಿದಾರ ಅವ್ರ. ನಿಮ್ಗೆ ಯಾಕೆ ಹೇಳ್ಬೇಕಂದ್ರೆ ನಾ ಏನು ವಿದ್ಯಮಾನ ನಡೀತಾವ ಹೇಳ್ಬೇಕಾಕೈತಿ, ಹೌದಲ್ರಿ? ಜನರ ಮುಂದೆ ನಾ ಹೇಳ್ಬೇಕಾಕೈತಿ ನಾ ಹೋರಾಟಗಾರರಾಗಿ. ನಾಳೆ ನೀವು ತಾಳ್ಮೆ ತಗೊಳ್ತಕ್ಕಂಥವ್ರ, ಅವ್ರ ಹಠಕ್ ಬಿದ್ರಂದ್ರ ನಾವು ಹಠಕ್ ಬೀಳಾಕ ನೀವೆಲ್ಲ ಗಟ್ಟಿ ಅಂತಂದ್ರೆ ತೀರ್ಮಾನ ತಗೊಳಕ್ ಬರ್ತೈತೆ. ಕೇಳ್ರಿ, ಕೂಗ್ ಹೊಡಿಬೇಡ್ರಿಗಪ್ಪ, ಕೂಗ್ ಹೊಡಿ ಕಾಲ ಇನ್ನ ದೂರ ಐತಿ, ತಡೀರಿ. ನಮ್ದೆಲ್ಲ ಗಚ್ಚಿ ಆದ ಕೂಗ್ ಹೊಡ್ಕೊನು. ಈಗ ಕೇಳ್ರಿ, ಯಾಕಂತಂದ್ರ ನಾಳೆ ನಾವು ಕೆಲವು ಗಟ್ಟಿ ನಿರ್ಧಾರ ತಗೋಬೇಕಾಗೈತಿ. ಈ ಚಳವಳಿ ಇಲ್ಲಿ ಕೂತು ಈ ವೇದಿಕೆ ಇರ್ತೈತಿ, ಮತ್ತೊಂದ ಚಳವಳಿ ಇಡೀ ರಾಜ್ಯವ್ಯಾಪಿ ಜಿಲ್ಲಾವ್ಯಾಪಿ ಎಲ್ಲ ಬಂದ್ ಮಾಡತ್ತು. ಕಾರ್ಖಾನೆ ಮಾಲೀಕರಿಗೆ ಏನೂ ತ್ರಾಸಾಗ್ತಾ ಇರಲಿಲ್ಲ. ಮತ್ತೆ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಯಾಕೆ ನಿರ್ಲಕ್ಷ್ಯ ಮಾಡತ್ತಾರೋ, ಇದು ಒಂದು ದೊಡ್ಡ ಈ ರೈತ ಕುಲಕ್ಕ, ಇಲ್ಲಿ ಸ್ವಾಭಿಮಾನ ಕುಲಕ್ಕ, ಕಬ್ಬು ಬೆಳೆಗಾರ ಕುಲಕ್ಕ ಅಪಮಾನ ಬರ್ತಕ್ಕಂಥದ್ದಾಗತ್ತದ. ದಯವಿಟ್ಟ ನಾನ ಬೆಳಿಗ್ಗೆ ಕೂಡ ಹೇಳಿದೆನು, ಯಾಕಂತಂದ್ರ ನಾವ ನಿಮ್ಮ ಮನೆಗಳಿಗೆ ಬರಬಾರ್ದು, ಹೋರಾಟ ಮಾಡಬಾರ್ದು, ಅಲ್ಲಿ ಬಂದ್ ಯಾಕಂತಂದ್ರ ನಿಮ್ಮ ಆಫೀಸ್ಗಳಿಗೆ ಬಂದು ಕೇಳಬಾರ್ದು ಅಂತೇಳಿ ಇಲ್ಲಿವರೆಗೂ ಕೂಡ ತಾಳ್ಮೆಯನ್ನ ಒಂದು ಶಿಸ್ತುಬದ್ಧಾಗಿ ಕರ್ಕೊಂಡು ಹೋಗಿದ್ವು. ದಯವಿಟ್ಟ ಜಿಲ್ಲಾ ಉಸ್ತುವಾರಿ ಅವರು ಇಲ್ಲೇ ಬೆಳಗಾವಿ ಜಿಲ್ಲೆ ಒಳಗ ಇದಿರಿ, ನೀವು ಮನಸ್ಸು ಮಾಡ್ರೆ 100% ಕಬ್ಬಿನ ಬಿಲ್ಲನ್ನ ಘೋಷಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇವತ್ತ ಜಿಲ್ಲಾಧಿಕಾರಿ ಅವರ ಒಂದು ಕೊನೆ ಹಂತದವರೆಗೆ ನಮಗೆ ಫೈಟ್ ಮಾಡಿದಾರ. ಇನ್ನು ಕೈ ಕಟ್ಟಿ ಹಾಕ್ತಕ್ಕಂಥ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಅಂಜಿಕೆ ಇನ್ನೊಂದೇನ್ ಹಾಕ್ಯಾರಪ್ಪ ಅಂದ್ರೆ, ಇಲ್ಲಿವರೆಗೆ ನಾ 3200 ರೂಪಾಯಿ ಘೋಷಣೆ ಮಾಡಿದ್ವು. ಏನ್ ಅಕಸ್ಮಾತ್ ಅವರ ರೈತರು ಕೇಳಿಲ್ಲ ಅಂದ್ರ ಮತ್ತೆ FRP ಅನ್ನೋರಪ್ಪ ಅನ್ನುವಂತ ಕೂಡ ವಿದ್ಯಮಾನಗಳು ಚರ್ಚೆ ಆಗಿದಾವು. ಅರ್ಥ ಆತಲ್ಲ? ಮೊದಲೇನಿತ್ತದ ಬಾಳೆಕ್ ಹೋಗ್ರಿ ಅನ್ನುವಂತ ಲೆಕ್ಕ ಕೂಡ ಕಾರ್ಖಾನೆ ಅವ್ರು ಚಿಂತನೆ ಮಾಡತ್ತಾರ. ಇದಕ್ಕಾಗಿ ನಾವೇನ ಗಟ್ಟಿ ಆಗ್ಬೇಕು, ಇಲ್ಲ 3200 ರೂಪಾಯಿಗೆ ಮುಗಿಸ್ಕೋಬೇಕು. ತಡಿಯೋ, ನಾ ಏನ್ ಹೇಳತ್ತನ ಕೇಳ, ನಾನ ಮುಗಿಸ್ಕೋದಿಲ್ಲ, ನೀ ಹೆಂಗ್ ಮುಗಿಸ್ಕೋತೀಯ? ಹಾ ನೋಡ್ರಿ, ಅದಕ್ಕಾಗಿ ನಾಳೆ ನಾವ ಸೇರಿ ಒಳ್ಳೆ ತೀರ್ಮಾನ ತಗೋಬೇಕು. ಮತ್ತ ನನಗೆ ಹೇಳ್ತನ, ಇವತ್ತು ಯಾರ ಒಬ್ಬ ನಮ್ಮ ಪುಣ್ಯಾತ್ಮ ರೈತರ ಆಕ್ರೋಶ ಆಗಿ ಇಸ ತಗೊಂಡ್ಲ, ನೀವ್ ಈ ರೀತಿ ಮಾಡೋರಿದ್ರೆ ಅಂದ್ರೆ ನಮಗ್ ಚಳವಳಿ ನಿಗುದಿಲ್ಲ. ನೀವು ಆರಾಮ್ ಬರುದು, ಚಳವಳಿ ಮಾಡುದು, ಹೋರಾಟ ಮಾಡುದು ಬೇಕಾ. ಅವ್ರ ಮನಿಗಳಿಗೆ ಹೋಗುದಪ್ಪ ಅಂದ್ರ ನಾ ಮುಂದಾಳ ತಗೋತನು, ನನ್ ಜೊತೆ ಬರಾಕ್ ಗಟ್ಟಿ ಆದ್ರಪ್ಪ ಅಂದ್ರ ಹೋರಾಟ ಮಾಡೋನು. ಯಾರ್ಯಾರು ಬರ್ತಾರೆ ಕೈಯಾರಿ ಎತ್ರಿ. ಪ್ರಭಾಕರ್ ಕೋರೆ ಸಾಹೇಬ್ರ ಮನಿಗೂ ಹೋಗುದ. ಅಲ್ಲಿ ಮುಧೋಳದವ್ರು ಏನೈತಿ, ಅವರು ನಿರಾಣಿ ಮನಿಗೆ ಹೋಗ್ಲಿ, ಎಲ್ಲಿ ಹೋಗ್ತಾರ ಹೋಗ್ಲಿ ಅವರು ಆ ಕಡೆ. ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮನಿಗೂ ಹೋಗುದ. ನೋಡ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಮನೆಗೂ ಹೋಗುದ, ರಮೇಶ್ ಕತ್ತಿ ಅವ್ರ ಮನೆಗೂ ಕೂಡ ಹೋಗುದನ. ಯಾಕಂತಂದ್ರ ಅವ್ರನ್ನ ಬೇಯಾಕ್ ಹೋಗಂಗಿಲ್ಲ. ಯಪ್ಪ, ನಾವ 7-8 ವರ್ಷ ಆತ್ ನಮ್ನೆಲ್ಲ ಹಾಳಿಗೆ ಹೆಚ್ಚಿರಿ, ನಮಗ ಇನ್ನೊಂದ್ ಈಗ 3200 ಕೊಟ್ರಿ, ಇನ್ನೊಂದ್ 200 ರೂಪಾಯಿ ಕೊಟ್ಟ ನಮ್ಮನ್ನ ರಕ್ಷಣೆ ಮಾಡ್ರಪ್ಪ. ನಾವ ತಪ್ಪು ಮಾಡಿದ್ವು, ಕಬ್ಬು ಬೆಳೆದ ತಪ್ಪು ಮಾಡಿದ್ವು ಈ ಸಲ. ಯಾಕಂದ್ರ ನೀವು ಯಾಕಂದ್ರ ಕಬ್ಬು ಬೆಳೆ ಅವ್ರ ತಲೆಯಾಗ ಇನ್ನೊಂದೇನು ವಿಚಾರ ಐತಂದ್ರ, ಈ ಮಕ್ಕಳು ಬಹಳ ಮಂದಿ ಕಬ್ಬು ಬೆಳ್ತಾರ, ಇವ್ರೇನ್ ಮಾಡೋರ್ದಾರ ಅಂತಾರ ಅವ್ರ. ಕೇಳ್ರಿ ನೋಡ್ರಿ, ಅವ್ರ ತಲೆಯಾಗೈತಿ. ನಾಳೆ ಅದಕ್ಕಾಗಿ ನಾವು ಒಂದು 12 ಗಂಟೆಕಂದ್ರೆ ನೀವು ಟೈಮಿಂಗ್ ಸರಿ ಬರಂಗಿಲ್ಲ, ನೀವು ಅದೊಂದು ಅಗದಿ ಆರಾಮ್ ಸರಿ ಬಂದ್ಬಿಡ್ತೀರಿ. ನಾ ಬೆಳಿಗ್ಗೆ ನಾ ರಾತ್ರಿ 2 ಗಂಟೆಗೆ ಹೋಗಿ ಮತ್ ಬೆಳಿಗ್ಗೆ 5-6 ಗಂಟೆಗೆ ಇಲ್ಲಿ ಬಂದಿರ್ತನ. ನೀವು ಆರಾಮ್ 9, 10, 11, 12 ಗಂಟೆ ನಮ್ಗೆ ನಿರ್ಣಯ ತಗೊಳಕ್ ತಾಕತ್ತಾಗುದಿಲ್ಲ.
ಅದಕ್ಕಾಗಿ ನಾಳೆ ನಾವು ಸರಿಯಾಗಿ 11 ಗಂಟೆಕಂದ್ರೆ ನಾವೆಲ್ಲ ಸೇರೋನು ನೋಡ್ರಿ. ಈಗ ಅವ್ರು ನಮಗ್ ಮೋಸ ಮಾಡಿ ಎಂದು ಬದುಕಾಕಿನ್ನು ಮುಂದೆ ಬಿಡುದಿಲ್ಲ. ನೀವೆಲ್ಲ ಒಕ್ಕಟ್ಟಾಗಿದ್ರೆ ಅವ್ರಿಗೆ ಗೊತ್ತಾಗೈತೆ. ಆದ್ರೂ ಈ ಸಿಸ್ಟಮಿಕ್ ಕಟ್ಟನ್ನು ಒಡೆಸಬೇಕು. ಇದನ್ನ ಬಡ್ಡಿಂದ್ರ ಪದ್ಧತಿ ಅದಾವ್ರ, ಅವ್ರ ಮೈಂಡ್ ಹಂಗ ಉಪಯೋಗ ಮಾಡ್ತಾರ. ಯಾಕಂದ್ರ ಅಧಿಕಾರ, ಈ ಕಾರ್ಯಾಂಗ ಎಲ್ಲ ವ್ಯವಸ್ಥೆ ಅವ್ರ ಕೈಯಾಗೈತೆ, ಆಯ್ತಿಲ್ರಿ? ಅದಕ್ಕಾಗಿ ನಾವು ಕೂಡ ಅವ್ರಿಗೆ ಮತದಾನ ಕೊಟ್ಟದು. ಈಗಾದ್ರೂ ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲ್ಲಿ ಇದು ರಾಜಕಾರಣದ ವೇದಿಕೆ ಅಲ್ಲ, ಕಬ್ಬು ಬೆಳೆಗಾರರ ವೇದಿಕೆ ಇದು. ರಾಜಕಾರಣದ ವೇದಿಕೆ ಅಲ್ಲ. ತಾವ್ ಯಾವ್ದಾರು ಕೆಲವು ರಾಜಕಾರಣಿಗಳ ಇದು ಬಿಜೆಪಿ, ಇದು ಕಾಂಗ್ರೆಸ್, ಇದು ಬಿಜೆಪಿ ಕಾಂಗ್ರೆಸ್ ಏನಿಲ್ಲ. ಶಶಿಕಾಂತ್ ಗುರೂಜಿ ಅವರ ನೇತೃತ್ವ ಕಬ್ಬು ಬೆಳೆಗಾರರ ಗುರ್ಲಾಪುರದಾಗ ಜಾತ್ರೆ ನಡೆದೈತೆ ಅಷ್ಟೇ, ಬೆಲೆ ನಿಗದಿ ಜಾತ್ರೆ, ಹೌದಲ್ರಿ? ಅದಕ್ಕಾಗಿ ಕೆಲವು ಮಂದಿಗೆ ರಾಜಕಾರಣಿಗಳಿಗೆ ಭಾವನಾ ಅದಾವ, ಇಲ್ಲೊಂದ್ ಕೆಲವು ಪಕ್ಷ ಹಂಗ ಹಿಂಗ, ಯಾವ ಪಕ್ಷದವ್ರು ಕೂಡ ಬಂದ್ರು ಕಬ್ಬಿನ ಬಿಲ್ಲ ಮಾತಾಡ್ಬೇಕಿಲ್ಲಿ, ಹೌದಲ್ರಿ? ಬ್ಯಾರೆದೇನಿಲ್ಲ ಚರ್ಚೆ. ಇಲ್ಲಿ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಅವರು ಕೂಡ 9.5 ರಿಕವರಿ ಇದ್ದಿದ್ದ 10.25 ಮಾಡಿದಕ್ಕೆ ನಾವು ಇವತ್ತು ಇಲ್ಲಿ ಕೂತು. ಅದೇನಾರು 9.5 ಇತ್ತಪ್ಪ ಅಂತಂದ್ರ ನಮಗೆ 4,000 ರೂಪಾಯಿಗಿಂತ ಮೇಲ್ಪಟ್ಟು ಹಣ ಸಿಗ್ತಿತ್ತು. ಇಲ್ಲಿ ಎರಡು ಪಕ್ಷದ ತಪ್ಪದಾವ. ಕಾಂಗ್ರೆಸ್ ಸರ್ಕಾರದ ಸಂಪೂರ್ಣ ತಪ್ಪತಿ, ಬಿಜೆಪಿ ಸರ್ಕಾರದ ತಪ್ಪತಿ. ಇಲ್ಲಿ ಯಾರನ್ನ ಹೊಗಳುವಂತದ್ದು ಏನು ಉಳಿದಿಲ್ಲ. ಹೊಗಳೋದು ಯಾರಪ್ಪ ಅಂದ್ರೆ ನಿಮ್ಮನ್ನ ರೈತ ದೇವರುಗಳನ್ನ ಹೊಗಳೋದು. ಯಾಕಂದ್ರೆ ನೀವು ಬರಾತಿರ ಅಂತೇಳಿ ಅವ್ರು ಎಚ್ಚತ್ತಾರ. ಅದಕ್ಕಾಗಿ ಇವೆಲ್ಲ ವಿದ್ಯಮಾನಗಳು ಅದಾವ. ದಯವಿಟ್ಟ ಈ ಚಳವಳಿಯನ್ನ ನಾವು ದಿನನಿತ್ಯ ಇದೇ ರೀತಿ ನಾವು ಏನೋ ನಡೆಯತತಿ ಜಾತ್ರೆ ಅಂತೇಳಿ ಮುಂದುವರ್ಸ್ಕೊಂಡು ಹೋತಂದ್ರ ನಾಳೆ ನಮ್ಮ ರೈತರ ಬದುಕು ಕೂಡ ಕಷ್ಟ ಅದಾವ, ಅದಾವಲ್ರಿ? ಮತ್ತ ಇದನ್ನು ಚಿಂತೆ ಮಾಡ್ಬೇಕಾಗೈತೆ. ನಮಗೆಲ್ಲ ಜವಾಬ್ದಾರಿ ಐತೆ. ನಾವಂತೂ ಇಲ್ಲಿ ನೋಡ್ರಿ, ಯಾರಿಗೂ ಎದುರವ್ರಲ್ಲ, ಯಾರಿಗೂ ಕಮಿಟ್ಮೆಂಟ್ ಆಗವ್ರಲ್ಲ, ಅದ್ರ ಅವಶ್ಯಕತೆನೂ ಇಲ್ಲ. ಈಗ ಕಮಿಟ್ಮೆಂಟ್ ಆಗುದು ಇದು ವ್ಯವಹಾರ ಇಲ್ಲಿ ಇರುದಿಲ್ಲ. ಯಾಕಂದ್ರ ಈಗ ಏನಾಗೈತಿ, ನಿನ್ನ ಜಿಲ್ಲಾಧಿಕಾರಿ ಬಂದು ಮುಂದೆ ಹೇಳ್ಯಾರಲ್ಲೋ, ಹೇಳ್ಯಾರು. ಅದ್ರ ಪ್ರಕಾರ ಇವತ್ ನಾವು ಒಪ್ಕೊಂಡಿಲ್ಲ, ಒಪ್ಕೊಂಡಿಲ್ಲ ಅಂದ್ಮೇಲೆ ಚಳವಳಿ ಮುಂದುವರಿಸುದು. ಯಾಕ್ರಿ ಹಿರಿಯರು? ಇವತ್ತೆಲ್ಲ ಚಳವಳಿ ಮುಂದುವರಿಸುದು, ಈ ಚಳವಳಿ ಮುಂದುವರಿಸುದು ಅಂದ್ಮಂತ ಬೆಲೆ ತಗೊಂಡ್ ತೀರ್ಬೇಕಾಗೈತಿ. ಅವ್ರದ್ದು ಒಮ್ಮೆ ಪ್ರಸಂಗ ಬಂದ್ರೆ ಅವರು ಒಮ್ಮೆ ನಮ್ಮನ್ನ ನೋಡ್ತಾರ, ನೋಡವ್ರಲ್ಲ ಅವರು, ಅವ್ರ ಕೈಯಾಗ ಕಾರ್ಖಾನೆ ಅದಾವ. ಮಹಾರಾಷ್ಟ್ರಕ್ಕೆ ಹೋಗ್ತಕ್ಕಂತ ಕಬ್ಬು ಕೂಡ ದಯವಿಟ್ಟು ರಾಜು ಶೆಟ್ಟಿ ಅವ್ರು ನಿನ್ನೆ ಹೇಳಿದ್ಯಾರು, ಮಹಾರಾಷ್ಟ್ರ ಅವರ ಏನ ಅಲ್ಲೇನ ಅವರು 3,400 ರೂಪಾಯಿ ರೇಟ್ ಐತಿ, ಅವ್ರು ಅಲ್ಲೂ ಕೂಡ ಒಪ್ಕೊಂಡಿಲ್ಲ, ಅಲ್ಲೂ ಕೂಡ ಎಲ್ಲಾ ಕಾರ್ಖಾನೆಯನ್ನು ಬಂದ್ ಮಾಡಿಸ್ಯಾರು. ದಯವಿಟ್ಟ ಒಂದು 4 ದಿನ ನೀವು ಕೂಡ ಮಹಾರಾಷ್ಟ್ರ ಕಬ್ಬು ಕಳಿಸ್ಬೇಡ್ರಿ. ನಾಳೆ ನ್ಯಾಷನಲ್ ಹೈವೇ ಬಂದ್ ಮಾಡತ್ತಾರ ಅವರು. ಅದಕ್ಕ ನಾಳೆ ನಾವು ಪ್ರಸಂಗ ಬತ್ತಂದ್ರೆ ಏನ್ ಮಾಡ್ಬೇಕು ಅನ್ನೋ ಚಳವಳಿ ಮಾಡ್ಬೇಕಾಗೈತಿ. ಪ್ರಸಂಗ ಬಂದ್ರೆ ನಾವು ನ್ಯಾಷನಲ್ ಹೈವೇಕ್ ಹೋಗ್ಬೇಕಾಗೈತಿ. ಹಾ, ಈಗ ಅಲ್ಲಿ ಹೋಗ್ಬೋದು, ಜಿಲ್ಲಾ ಉಸ್ತುವಾರಿ ಅವ್ರ ಮನೆಗೆ ಹೋಗ್ಬೋದು, ಪ್ರಭಾಕರ್ ಕೋರಿ ಅವ್ರ ಮನೆಗೆ ಹೋಗ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್, ಉಮೇಶ್ ಕತ್ತಿ, ರಮೇಶ್ ಕತ್ತಿ ಅವ್ರ ಮನೆಗೆ ಕೂಡ ಹೋಗ್ಬೋದು. ನೀವೆಲ್ಲ ಗಟ್ಟಿದಿರಲ್ಲ ಮತ್ತ? ಸುಮ್ ಚುನಪ್ಪ ಪೂಜಾರಿ ಗುರುಗಳು ಇಬ್ರು ಹೋಗುದು ಹಂಗಾರ ಹೇಳ್ರಿ ಮತ್ತ. ಹಾ, NH 4 ನಾಳೆ ಮಾಡಿಬಿಡ್ನು. ಈಗ ನೋಡ್ರಿ, ನಾಳೆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಎಲ್ಲ ಹುಡುಗರೇ ನಾಳೆ 11 ಗಂಟೆ ಇಲ್ಲ 10 ಗಂಟೆಗಂದ್ರೆ ಸೈಕಲ್ ಮೋಟರ್ಗಳು ಫುಲ್ ರೆಡಿ ಒಳಗಬಾರ್ದ. ನಾಳೆ ಏನತ್ತೆ ಇನ್ನ ತಕ್ಕ ಶಾಂತಿಯುತ ಹೋರಾಟ, ಇನ್ನೇನಿದ್ರು ಕ್ರಾಂತಿ, ಇತಿಹಾಸ ನಿರ್ಮಾಣ ಮಾಡ್ಕೊಂಡ ಈ ವೇದಿಕೆಗೆ ಬರುದ. ಈ ವೇದಿಕೆ ಅಂತ ಒಂದು NH 4ದಾಗ ಒಂದು ಬಿಡಿನ ಕರೆ ಅಜ್ಜ ಗೋಳಿ ಅನ್ನತ್ತೆ ಇಲ್ಲಿ ಕುಣಿಸೋದು ಯುವಕರೆಲ್ಲ ಅಲ್ಲಿಗೆ ಹೋಗೋಣ ಬರ್ತಿರಲ್ಲ. ಮತ್ತ ನಾಳೆ ಒಂದ್ 50,000 ಜನ ಅಲ್ಲಿ ಹಿಡ್ದು, 50,000 ಜನ ಇಲ್ಲಿ ಹಿಡ್ದು 1 ಲಕ್ಷ ಮಂದಿ ಇದ್ರ ಕಡಿಮೆ ಆಗುವಂಗಿಲ್ಲ. ಯಾಕಂತಂದ್ರ ಅವ್ರ ಏನ ನಮ್ಮನ್ನ ಎತ್ತರ ಭಾಗಿಸ್ತಾರ ನೋಡಲ್ಲ. ಅಲ್ರಿ, 3 ಜಿಲ್ಲಾ ಬಂದಾಗೈತಂದ್ರ ಇನ್ನ ಇವ್ರ ಏನತ್ಲೆ ಇವ್ರ ಚರ್ಮಿನ ತಿಳುವ ಆಗುವಂತಾಗೈತಿ. ಉಣಾಡಿ ದಿನ ಹುಡುಗರ್ನ ಹುಡುಗರ್ ಬರ್ಕೋತ ಲಡ್ ಕಟ್ಟಿತಾವು, ಅವ್ರ ಕಿವಿಗೆ ಕೇಳಿಸುವಂತಾಗೈತಿ. ಅದಕ್ಕ ಈ NH 4 ಬಂದ್ ಮಾಡಿದ್ವಿ ಅಂದ್ರೆ ಏನಂತ ಅಲ್ಲಿಗೆ ಸರ್ಕಾರ ಉಸುಲ್ ಕಟ್ಟಕತ್ತೆ ನೋಡೋಣ. ನಾಳೆ 10 ಗಂಟೆಗಂದ್ರೆ ಬರ್ತೀರಿಲ್ಪ ಮತ್ತ ನಿಮ್ಮ ವಿಶ್ವಾಸ ಮೇಲೆ ನಾವು ಇಂಡಿಗೆ ಅಂತ ನ್ಯಾಷನಲ್ NH 4 ಬಂದ್ ನೋಡ್ದಂದ್ರ ಹಂಗ ಅಲ್ಲ. ಏರೇ 1,000 2,000 ಮಂದಿ ಹೋದ್ರ ಅದ ಆಗಿಂದಾಗ ಅರೆಸ್ಟ್ ಮಾಡಿ ಬಿಡ್ತಾರ ಇವ್ರ, ತಂದೆ ಎಲ್ಲಾರ ಓದ್ ಬಿಡ್ತಾರ. ಹಂಗಿಲ್ಲದ ಅವರು ಎಷ್ಟು ಬಸ್ ಬಂದ್ರು ನಾವು ಹಿಡಿಯಕ ಆಗಿರ್ಬಾರ್ದ. ಬರ್ತಿರಲ್ಲ ಹಂಗ. ಹಾ, ಈ ಲೆವೆಲ್ದಾಗ ಜೋಶ್ ಇರ್ಬೇಕ ಹುಲಿಗೋರ. ಏತ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಕಬ್ಬಿನ ಬೆಲೆ ನಾವು ಘೋಷಣೆ ಮಾಡೋರು.
ಈಗ ಕೇಳ್ರಿ, ಈಗ ಹೊಂಟ್ರೆ ಮನೆಗೆ ನೀವು ಗಂಡು ಮಕ್ಕಳ್ರ.
ನೀವು ಕೇಳ್ರಿ, ಕೂಡ್ರಿ, ಕೊಡ್ರಿ. ಹೊಂಟ್ರಿ ನೋಡಿ, ಎಟ್ ಲಗುಟ್ ಹೊಂಟ್ರಿ, ಹೆಂಗ್ ಕಬ್ಬಿನ ಕಡೆ ಘೋಷಣೆ ಮಾಡ್ಕೋದ. ಈಗ ನೋಡ್ರಿ, ನಾಳೆ ಸರಿಯಾಗಿ ಮಲ್ಲಪ್ಪಣ್ಣ ಹೇಳಿದಂಗ ನೀವು 10 ಗಂಟೆಕಂದ್ರ ಕಡಿಮೆ ಅಂದ್ರು ಇಲ್ಲಿ 1 ಲಕ್ಷ ಜನ ಸೇರ್ಬೇಕ. ಇಲ್ಲಿಂತ್ರ ಹೆದ್ದಾರಿಗೆ ಹೋಗುನು, ಎಲ್ಲೆಲ್ಲಿ ಹೋಗ್ಬೇಕು ನೀವು ಬಂದ ಮೇಲೆ ನಿರ್ಣಯ ಮಾಡ್ತಾರ. ನಾವು ಲಕ್ಷ ಜನ ನೋಡಿ ನಿರ್ಣಯ ಮಾಡೋರ. ಕಡಿಮೆ ಆದ್ರಪ್ಪ ಅಂದ್ರ ನಾವು ಹೋಗವಲ್ಲ, ಹೌದ್ರಿ? ಹಾ, ನೀವ ಜನಶಕ್ತಿ ಆಧಾರ ಮೇಲೆ ನಾವು ಬೆಳಿಗ್ಗೆ ಗುರುಗಳ ನೇತೃತ್ವದಾಗ ತೀರ್ಮಾನ ತಗೋತು. ನೀವು ಮುಂಜಾನೆ ಸರಿಯಾಗಿ 10 ಗಂಟೆಕಂದ್ರ ಕಡಿಮೆ ಅಂದ್ರು 1 ಲಕ್ಷ ಮಂದಿ ಕೂಡ್ಬೇಕು. ಲಕ್ಷ ಮಂದಿ ಕೂಡ್ಬೇಕಪ್ಪ ಅಂತಂದ್ರ ನೀವೇನ್ ಮಾಡ್ಬೇಕು? ಈಗ ಎಲ್ಲರಿಗೂ ನಿಮಗೆ ಫೋನ್ ತಗೋಬೇಕು, ಬರಬರ ಫೋನ್ ಹಚ್ಚಿ, ಏ ನಾಳೆ ನಮ್ಮ ಅಟ್ಟ ಮಂದಿ ಕೆಲಸ ಆಗುದಿಲ್ಲ, ಲಕ್ಷ ಮಂದಿಗೆ 2 ಲಕ್ಷ ಮಂದಿಗೆ ಬಾ ಅಂದರು. ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದೈತಿ, ಜಿಲ್ಲಾ ಉಸ್ತುವಾರಿ ಮನಿಯವ್ರು ಹೋಗುದೈತಿ, ಎಲ್ಲೆಲ್ಲಿ ಅವತಾರ ಬರ್ತೈತಿ ಹೇಳಕ್ ಬರುದಿಲ್ಲ, ಕೇಳ್ರಿ. ಈಗ ನಾಳೆ ಬೆಳಿಗ್ಗೆ ನಾವು ನಿರ್ಣಯನ ಯಾವ್ದಾರ ಯುದ್ಧ ಆಡೋದ ನಾಳೆ, ಅದ್ರೊಳಗೇನು ಎರಡನೇ ಮಾತಿಲ್ಲ. ಯಾಕಂದ್ರೆ ನಮಗೂ ಕುದಿಗೆ ಬಂದೈತೆ ಯುದ್ಧ ನಾಳೆ ಆಗುದನ. ಯಾಕಂತಂದ್ರ ಇದು ಕಾರ್ಖಾನೆ ಅವ್ರು ಯಾಕೋ ನಮ್ಮನ್ನ ದಿಕ್ ತಪ್ತಕ್ಕಂತ ಕೆಲಸ ಮಾಡತ್ತಾರ. ಅದಕ್ಕಾಗಿ ದಯವಿಟ್ಟು ಇದು ಚಳವಳಿ ವಿಕೋಪಕ್ಕೆ ಹೊಂಟೈತಿ. ಕಾರ್ಖಾನೆಯವರ ನಮ್ಮ ಮಂಡತನ ನೀವು ಶಾಣ್ಯರಾಗ್ರಿ. ಕಾರ್ಖಾನೆಯವ್ರು ನೋಡ್ರಿ, ಚುನಾವಣೆ ಒಳಗ ಅವ್ರಿಗೆ ಅಧಿಕಾರ ಕೊಟ್ರಿ, ಮಂತ್ರಿ ಮಾಡಿದ್ರಿ, MLA ಮಾಡಿದ್ರಿ. ನಿಮ್ಮ ಬದ್ದಲ ಒಂದು 5 ಪೈಸೆ ಚಿಂತಿದ್ರ ಎಂದು ಗುರ್ಲಾಪುರದಾಗ ಕೊಟ್ಟು ಇವತ್ತು 5ನೇ ದಿನ ಮುಗಿದು ನಾಳೆ 6ನೇ ದಿವಸ ಆತು, ಒಬ್ರು ಬಂದಿಲ್ಲ. ಅದಕ್ಕಾಗಿ ನಾಳೆ ನಾವು ಗಟ್ಟಿಯಾಗಿ ಹೋರಾಟ ಮಾಡ್ಬೇಕಾಗೈತಿ. ನೀವು ಲಕ್ಷ ಜನ ಬರೋರ್ಲ ಕೈ ಎತ್ರಿ ಮೊದಲು. ಒಬ್ರ ಈಗ ಬಂದಟ್ಟ ಬರೋರು ಎಷ್ಟೊತ್ತು ಮಂದಿ ಕರ್ಕೊಂಡ್ ಬರ್ತೀರಿ? 10 ಮಂದಿ ಕರ್ಕೊಂಡ್ ಬರ್ತೀರಿ? 100% ಅಟ್ಟಾರ ನಾವ. ದಯವಿಟ್ಟ ಕೇಳ್ರಿ, ಈಗ ನಾಳೆ ಕೇಳ್ರಿ, ಚಳವಳಿ ಬಹಳ. ಯಾಕಂತಂದ್ರ ಇಲ್ಲಿ ವೇದಿಕೆ ಇರ್ತೈತಿ, ವೇದಿಕೆಯನ್ನು ತೆಗ್ತಕ್ಕಂಥದ್ದು ಇರುದಿಲ್ಲ. ಯುದ್ಧಕ್ಕ ಹೋಗ್ತಕ್ಕಂಥ ಸೈನಿಕರು ರೆಡಿಯಾಗಿ ಹೋಗೋಣ. ನಾನು ಬರ್ತೇನೆ ನಿಮ್ ಜೋಡಿ, ನಾ ಏನು ಇಲ್ಲಿ ಇರುದಿಲ್ಲ. ಟ್ರ್ಯಾಕ್ಟರ್ ತಗೊಂಬರ ಆದ್ರೆ ನಡೆಯುತ್ತೆ. ಟ್ರ್ಯಾಕ್ಟರ್ ಚಳವಳಿ ಮಾಡು. ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ ಬೇಕಲ್ಲ, ಹೋಗಿ ತೆರಿಬಿಡ್ನು. ಮತ್ತೆ ಏನ್ ಮಾಡಕ್ ಬರುತ್ತೆ? ಡಬ್ಬಿ ತಳಕ್ ಹಾಕಿ ಕಡೆ ಸಂಜು ಹವನ್ ಅವ್ರು ಹುಕ್ಕೇರಿ ಭಾಗದಾಗ ಎಲ್ಲ ನಾವು ಸಂಜು ಹುಕ್ಕೇರಿ ಭಾಗದಾಗ ಸಮೀಪ ಇರ್ತಕ್ಕಂಥವ್ರೆಲ್ಲ ಟ್ರ್ಯಾಕ್ಟರ್ ಎಬ್ಸಕ್ರೆ. ಏನು ಮಾಡೋ ಪರಿಸ್ಥಿತಿ ಇಲ್ಲ ಈಗ. ಯಾಕಂದ್ರ ನೋಡ್ರಿ, ಇದೆಲ್ಲ ಬ್ಯಾಡಪ್ಪ ಅಂತಂದ್ರ ಜಿಲ್ಲಾ ಉಸ್ತುವಾರಿ ಅವರ ಇಲ್ಲಿ ಬಂದು ಘೋಷಣೆ ಮಾಡೋದು ಬೇಡ. ಅವ್ರ ಅಲ್ಲೇ ಕೂತ ಸ್ಟೇಟ್ಮೆಂಟ್ ಕೊಟ್ರು ಕೂಡ ನಾವು ಒಪ್ಪುವಂತವ್ರದ್ದು ಅದು ಅಲ್ಪ.
ಇಲ್ಲಿ ಬರೋದು ಕೂಡ ಅವಶ್ಯಕತೆ ಇಲ್ಲ. ಆದ್ರೂ ಈ ಮಂಡತನವನ್ನ ದಯವಿಟ್ಟು ಕಾರ್ಖಾನೆ ಮಾಲೀಕರೆಲ್ಲ ಬಿಟ್ಟು ಬಿಡ್ರಿ. ಕಬ್ಬು ಬೆಳೆಗಾರನ ದಯವಿಟ್ಟು ದಿಕ್ ತಪ್ಪಿಸ್ಬೇಡ್ರಿ. ಯಾಕಂದ್ರೆ ನಿಮ್ಮ ಆಟ ಇವತ್ತಿಂದ ಅಲ್ಲಿದ, ಯಾವತ್ತು ನೀವು ಆಟ ಆಡ್ಕೋತ ಬಂದಿರಿ. ಮತ್ತೆ ಇಲ್ಲಿ ನೋಡ್ರಿ, ಈಗಾಗಲೇ ಅವ್ರು ನಮಗೆ ಅಡ್ವಾನ್ಸ್ ಕೊಟ್ಟಾರ. 10-10 ಲಕ್ಷ ರೂಪಾಯಿ ಅಡ್ವಾನ್ಸ್ ಇದೆ. ನಮ್ಮನ್ನ ತಿಡ್ಡು ಮಾಡ್ರಪ್ಪ ಅಂದ್ರೆ ಅವ್ರಿಗೆ ಮಣ್ಣ ಹಾಕೈತೆ. ಈಗಾಗಲೇ ಮಹಾರಾಷ್ಟ್ರದವ್ರು ರಾಜು ಶೆಟ್ಟಿ ಕೂಡ ನಾನು ಎಲ್ಲ ಕಬ್ಬು ಒಯ್ತೀನಿ ಕರೆ, ಈ ಸಲ ಗಚ್ ರೇಟ್ ತಗೋರ್ ಕೂಡ ಅವ್ರು ನಮಗೆ ಒತ್ತಾಯ ಮಾಡಿ ಹೋಗ್ಯಾರ. ಇವೆಲ್ಲ ವಿಚಾರಗಳು ಅದಾವ. ಆದ್ರೂ ಕೂಡ ಈ ಮಂಡತನವನ್ನ ನಾವ ಅವಶ್ಯಕತೆ ಇಲ್ಲ. ನಾವ ದಯವಿಟ್ಟು ಕಾರ್ಖಾನೆ ಮಾಲೀಕರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ತಾವೇನ ಇವತ್ತು ರೈತರ ಜೋಡಿ ಚೆಲ್ಲಾಟ ಆಡತ್ತೀರಿ, ರೈತರ ಮನಸ್ಸು ಮಾಡ್ರಪ್ಪ ಅಂತಂದ್ರ ನಾವು ಇಲ್ಲಿವರೆಗೆ ಯಾವತ್ತೂ ಚಳವಳಿಯನ್ನ ದಿಕ್ ತಪ್ಪಿಸಿಲ್ಲ. ಗುರ್ಲಾಪುರದಾಗ ಶಾಂತಿ ಇರೋದಪ್ಪ, ಎಲ್ಲಿ ಹೋಗುದು ಬೇಡ, ಏನು ಅನಾಹುತ ಆಗೋದು ಬೇಡ ಅಂತೇಳಿ ಶಾಂತ ರೀತಿಯಿಂದ ಚಳವಳಿ ಹೋದ್ದು. ನಾಳೆ ಬೆಳಗ್ಗೆ 10 ಗಂಟೆಕ ಏನ ದೇವರ ಬುದ್ಧಿ ಕೊಡ್ತಾನ, ಅದನ್ನ ಕ್ರಾಂತಿ ಆಗ್ತೈತೆ. ಚಳವಳಿ ಇಡೀ ರಾಷ್ಟ್ರವ್ಯಾಪಿ ಹೋಗತಿ, ರಾಜ್ಯವ್ಯಾಪಿ ಹೋಗತಿ. ಈ ರಾಜ್ಯದ ಮುಖ್ಯಮಂತ್ರಿ ಕೆಟ್ಟ ಹೆಸರು ಬರ್ತೈತಿ. ಸಿದ್ದರಾಮಯ್ಯ ಅವರೇ, ರಾಜ್ಯದ ಮುಖ್ಯಮಂತ್ರಿಗಳೇ, ನಿಮ್ಗೆ ಹೇಳ್ತೀನಿ ಈಗಾಗಲೇ, ಈಗ ಅವ್ರು 3200 ರೂಪಾಯಿ ಅಂದಾರ. ನೀ ಕಾರ್ಖಾನೆ ಅವ್ರ ಮೇಲೆ ಬಹಳ ಪ್ರೀತಿ ಇದಪ್ಪ ಅಂದ್ರೆ ನೀನೇ 1000 ಕೊಟ್ಬಿಡು ಮತ್ತೆ ಸುಮ್ಮ ಎಲ್ಲಿದ್ದು. ಯಾಕಂದ್ರೆ ನೀನು ಕೂಡ ಇಲ್ಲಿವರೆಗೂ ಒಂದು ಮಾತು ಮಾತಾಡಿಲ್ಲ. ಮತ್ ಕಾರ್ಖಾನೆ ಅವ್ರ ಕಡೆ ರೊಕ್ಕ ಇಸಿ ಕೊಡಕ್ಕಾಗಿಲ್ಲ ಅಂದ್ರೆ ನೀನಾರು ಕೊಡು, ಹೌದಿಲ್ರಿ? ಅದಕ್ಕಾಗಿ ನಾಳೆ ಬಹಳ ಮಹತ್ವವಾದ ನಿರ್ಧಾರ ತಗೋಬೇಕಾಗೈತಿ. ನಿಮ್ ಜೊತೆ ಹತ್ತತ್ತ ನೂರ್ ನೂರು ಮಂದಿಗೆ ನೀವೆಲ್ಲ ಫೋನ್ ಹಚ್ಚಿ ಸದ್ದ ಹೇಳಿ, ನಾಳೆ ಲಕ್ಷಾಂತರ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕು. ನಾವು ಮಾತ್ರ ಯಾರಿಗೆ ಹೆದರುದಿಲ್ಲ. ಎಲ್ಲರೂ ಮನೆಗೆ ಬರಾಕ್ ರೆಡಿ ಅದು, ರಾಷ್ಟ್ರೀಯ ಹೆದ್ದಾರಿಗೆ ಬರಾಕ್ ರೆಡಿ ಅದು, ಕೇಸ್ ಕೂಡ ಹಾಕೊಳಕ್ ರೆಡಿ ಅದು. ನೀವೆಲ್ಲ ರೆಡಿ ಇದ್ರಿ ಇಲ್ಲ? ಈಗಾಗಲೇ ನನ್ನ ಮೇಲೆ 18 ಕೇಸ್ ಅದಾವ. ಹಾ, ಇನ್ನೊಂದು 18 ಆದ್ರೆ ಏನಾಗೋದಿಲ್ಲ. ಉದ್ಯೋಗ ಅದ ಹಿಡಿದು ಮತ್ತೆ ಏನ್ ಮಾಡಕ್ ಬರುತ್ತೆ? ನಿಮ್ಗೆ ಉದ್ಧಾರ ಮಾಡ್ಬೇಕಪ್ಪ ಅಂದ್ರ ಗುರುಗಳ ಬರ್ಲಿ ಅವ್ರ. ಈಗ ಕೇಳ್ರಿ, ದಯವಿಟ್ಟ ತಾವೆಲ್ಲರೂ ಮೊದಲು ಇಲ್ಲೇ ಸೇರ್ಬೇಕು. 10 ಗಂಟೆಗಾರ ಸೇರ್ತಿರೋ? 3 ಗಂಟೆಗೆ ಬರೋರು? 3 ಗಂಟೆಗೆ ಬರೋರ? ನಕ್ಕಿ ಬರ್ತೀರಿ? 10 ಗಂಟೆಗಂದ್ರ ತಾವ ಸಾವಿರಾರು ಸಂಖ್ಯೆ ಒಳಗ, ಲಕ್ಷಾಂತರ ಸಂಖ್ಯೆ ಒಳಗ ಇಲ್ಲೆಲ್ಲ ಕೂಡ ಗಾಡಿ ಬರ್ಬೇಕು. ಇವತ್ತ ಗುರುಗಳು ಕೂಡ ಸ್ವಲ್ಪ ಮಾತಾಡ್ತಾರೆ ತಡ್ರಿ.